ಪುಟ್ಟಸ್ವಾಮಿಗೌಡರು ಏನಿಲ್ಲ, 84ರಲ್ಲಿ ಒಂದು ಸಿಂಹದ ಗುರ್ತಿಟ್ಕೊಂಡ್ರು. ಅವತ್ತು ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ, ದೇವೇಗೌಡರ ಮೇಲೆ ಸಿಡ್ತಿದ್ದಾಗ ಬರೀ 6,500 ಓಟಲ್ಲಿ ಸೋತರು 84ರಲ್ಲಿ. 89ರಲ್ಲಿ 25,000 ಲೀಡಲ್ಲಿ ಗೆಲ್ತಾರೆ. ಅದು ಅವತ್ತು ಸಿಂಹದ ಗುರುತು. ಇವತ್ತು ಚಿಕ್ಕದೊಂದು ಸಿಂಹದ ಮರಿನ ಮಾತ್ರ ಬಂದಿದೆ. ಇದು ಸಿಂಹದ ಮರಿನ ನಾವು ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋದು ನೋಡ್ಬೇಕು. ಇವತ್ತು ಏನಂದ್ರೆ ಈ ಜಿಲ್ಲೆಗೆ ಒಂದು ಸಿಂಹದ ಮರಿ ಕೊಟ್ಟಿದ್ದಾರೆ. ನಿಮ್ ತಾತ ಸಿಂಹದ ಮರಿ ತಾನೆ, ಸಿಂಹನೇ ತಾನೆ ಗುರುತು. ಹುಲಿನ ಸಿಂಹನ? ಸಿಂಹನ. ಅದೇ ನಾವು ಈಗ ಸಿಂಹದ ಮರಿ ಹಿಡ್ಕೊಂಡ್ ಬಂದಿದ್ದೀವಿ ಇವಾಗ. ಅದು ಹುಲಿ, ಸಿಂಹ ಎಲ್ಲ ರೀತಿ, ಅದು ಟೈಗರ್ ಒಂದೇ ಅಲ್ಲ, ಲಯನ್ ಎಲ್ಲ ರೀತಿ. ಈಗ ನಾವು ಸಿಂಹದ ಮರಿ ಹಿಡ್ಕೊಂಡ್ ಬಂದಿದ್ದೀವಿ ನಾವೀಗ. ಈಗ ನಾವು ಯಾಕೆಂದ್ರೆ ಅವರೆಲ್ಲ ಅಭ್ಯರ್ಥಿ ಇಷ್ಟು ಅಂತ ನಾನು ಹೇಳ್ತೀನಿ. ನಾವು ಬರೀ 1800, 2000, 1900 ಓಟ್ ಇರ್ಬೇಕಲ್ವ ಮಹೇಶ್? 2000 ಒಳಗೆ ಇತ್ತು ಅವತ್ತು. ಮಹೇಶ್ನು ಕೂಡ Hassan ದಲ್ಲಿ 13ರಲ್ಲಿ 3000. ಹಿಂಗೆಲ್ಲರಿಗೂ ಒಂದೊಂದ್ಸತಿ ಆಗಿದೆ, ಒಂದೊಂದ್ಸರಿ ಅಧಿಕಾರಗಳು ಎಲ್ರಿಗೂ ಸಿಗುತ್ತೆ. ನಾವೆಲ್ಲರೂ ಕೂಡ ನಮ್ಮ ಲಲಿತಮ್ಮರು ಕೂಡ ಇದ್ದಾರೆ, ನಮ್ಮ ಶ್ರೀಕಂಠೇಂದ್ರ ಕಾಲದಿಂದ 30 ವರ್ಷದಿಂದ ಕೆಲಸ ಮಾಡಿ, ಅಲ್ಲಿ ನಂಜುಂಡಪ್ಪ, ಬೊಮ್ಮಣ್ಣ, ವಿಶ್ವಣ್ಣ, ಈ ಥರ ನೀವೆಲ್ಲರೂ ಇಲ್ಲಿ ಪಟೇಲ್ ಹಿರಿಯರೆಲ್ಲ ಇದ್ದೀರಾ. ದಯವಿಟ್ಟು ನಮ್ಮ ಏನಾದ್ರು ತಪ್ಪುಗಳು ತಿದ್ಕೊಳ್ಳೋಕೆ ಅವಕಾಶ ಇದೆ. ಬಟ್ ಈ ಬಾರಿ ಗೆಲ್ಲಿಸ್ಕೊಂಡ್ರೆ ನಾವು ಬದುಕೋತೀವಿ, ಇಲ್ಲಾಂದ್ರೆ ನಾವು ರಾಜಕೀಯದಲ್ಲಿ ನಾಶ ಆಗೋದು ಎರಡು ತಪ್ಪಿಲ್ಲ. ಇನ್ನ ಅವ್ರ ಕೈಯಿಂದ ಇನ್ನೂ ನಾವು ಅಧಿಕಾರ ನಾವು ಅವ್ರ ಮನೆಗೆ ನಾವು ಬಾಗಿಲು ತಟ್ಟಬೇಕಾಗುತ್ತೆ. ಮತ್ತೆ ಈಗಾಗಲೇ ನೋಡಿ 2 ಸೀಟ್ ಕೊಡಕ್ಕಿಲ್ಲ ಅಂದ್ರೆ ನಾವು ಅಲ್ಲೇ ನಿನ್ನೆ ಜಗಳ ಬತ್ತೈತೆ. ಅವ್ರೇನಿದ್ರು ಸ್ವಂತಕ್ಕೆ ಮಾತ್ರ, ಅವರ ಸ್ವಂತಕ್ಕೆ ಮಾತ್ರ. ರಾತ್ರಿ ಕುಮಾರಸ್ವಾಮಿ ಅವ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ರಣ್ಣ, ಇಲ್ಲ ನಾವು DK Suresh ಗೆಲ್ಸಿದ್ರು ನಾವು ಅಂತ, ಅವ್ರ ಮಗನ ಯಾರು ಗೆಲ್ಲಿಸಿದ್ದಾರು ನಾವು, ಈಗ ಸೋಲ್ಸ್ಬೇಕಾದ್ರೆ ಯಾರು? ನಾವೇ. ಇದನ್ನ ನಾವು ಮನದಟ್ಟು ಮಾಡ್ಕೋಬೇಕು. ನಾವು ತಪ್ಪು ಮಾಡಿದ್ವಿ, ತಪ್ಪು ಮಾಡಿದ್ ನಾವೆಲ್ಲ ಮಾಡಿದ್ದು. ಇದೇ ಸಿದ್ದರಾಮಯ್ಯ, DK Shivakumar ಅಂತ ಮುಖಂಡರುಗಳು ನಮ್ಗೆ ಅವತ್ತು ರಾಜ್ಯದ ನಾಯಕರುಗಳು ನಮ್ಗೆ ಏನು ಹೇಳಿದ್ರು ಹೋಗು ಅಂತ ಹೋಗಿದ್ದು ಅಷ್ಟೇ. ದಯವಿಟ್ಟು ಅವತ್ತು ನಾವೇನು ವೈಯಕ್ತಿಕ ತಪ್ಪು ಮಾಡಿಲ್ಲ, ನಾವೆಲ್ಲ ದುಡ್ಡಿಸ್ಕೊಂಡು ಅಂತ ಆರೋಪ ಆಯ್ತು. ಯಾವ ಈ ಕಾರ್ಯಕರ್ತರ ಮುಂದೆ ಯಾವ ನನ್ನ ಮಕ್ಳ ಮೇಲೆ ಪ್ರಮಾಣ ಹೇಳ್ತೀನಿ, ನಾವು 100 ರೂಪಾಯಿ ದುಡ್ಡಿಸ್ಕೊಂಡಿಲ್ಲ ಅವ್ರ ಹತ್ರ. ಯಾವ ಚುನಾವಣೆಗೂ ನೀವು ಯಾರ ಮೇಲೂ ಆರೋಪ ಬರ್ತದೆ, ಇದು ಸಹಜ. ಈಚಿನ ಮರದ ಕಡೆ ಮಜ್ಜಿಗೆ ಕುಡಿದ್ರು ಎಂಡ ಕುಡಿದ್ರು ಅನ್ನೋ ಒಂದು ಅರ್ಥದಲ್ಲಿ ನಮ್ಮನ್ನೆಲ್ಲ ಟೀಕೆ ಮಾಡಿದ್ರು. ಬಟ್ ಆ ದೊಡ್ಡ ನಾಯಕರು ಹೇಳೋವತ್ತಿ ನಾವು ಮಾಡಿದ್ದು. ದಯವಿಟ್ಟು ಈ ಸರಿ ನಾವೆಲ್ಲ ತಪ್ಪು ಮಾಡೋದು ಬೇಡ. ಬೇರೆ ಸಮಯ ಅವರು sakleshpura ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಒತ್ತಡ ಇದೆ. ಜಿಲ್ಲಾಧ್ಯಕ್ಷ ಕಡೆಗೆ ನೋಡ್ತಾ ಅವ್ರು ಜಾಸ್ತಿ ಮಾತಾಡ್ತಾನೆ ಗೋಪಾಲಸ್ವಾಮಿ ಅಂತ. ಹಂಗಾಗಿ 10,000 ಜನ ಸೇರಿಸಿ ಇದೇ ಸಿದ್ದರಾಮಯ್ಯ ಅವರು DK Shivakumar ಕರೆದು ಸ್ಟೇಡಿಯಂ ಅಲ್ಲಿ ಮಾಡ್ಬೇಕು, ಇಲ್ಲ ನಮ್ಗೆ ಆಗಿಲ್ಲ ಅಂದ್ರೆ ಶ್ರೇಯಸ್ ಒಂದ್ ಕೆಲಸ ಮಾಡು, Holenarsipura chanraypatna ಎರಡನ್ನ ಒಟ್ಟಿಗೆ ಅವರು ಸಭೆ ಮಾಡಿಸಿ. ದಯವಿಟ್ಟು ಕಾಂಗ್ರೆಸ್ ಕಾರ್ಯಕರ್ತವರು ನಾವು ಓಟ್ನ ಹಾಕಕ್ಲ ಈ ಸರಿ, ಅವ್ರು ಬರ್ಲಿಲ್ಲ ಅಂದ್ರೆ ಅದು ಆಯ್ತು. ಒಟ್ಟಿನಲ್ಲಿ ಏನ್ ಮಾಡ್ತಾರ ನಮ್ಗೆ ಸಿದ್ದರಾಮಯ್ಯ, DK Shivakumar ನಮ್ಗೆ ಬರ್ಲೇಬೇಕು. ನಮ್ಮ ತಾಲೂಕು ಅವ್ರ ಮತ ಕೇಳ್ಬೇಕು, ಯಾಕಂದ್ರೆ ಅವ್ರ ತಪ್ಪು ನಾವು ಒಪ್ಕೊಂಡು ನಮ್ಗೆ ಓಟ್ ಕೇಳಿ ಈ ತಾಲೂಕಿಂದ 30,000 ಲೀಡ್ ಕೊಡ್ಸೋದು ನಾವೆಲ್ಲರೂ ಕೂಡ ಜವಾಬ್ದಾರಿ ವಹಿಸ್ಕೊಂಡು ಮಾಡೋಣ. ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋದ್ ಬೇಡ. ಖಂಡಿತ ನಮ್ಮ ಲೋಪಗಳಿದ್ರು ಸರಿ ಮಾಡ್ಕೋತೀವಿ. 5 ವರ್ಷ ಬರ್ದೇ ಇರೋಣ, ರೇವಣ್ಣ ತಪ್ಪು ಅಂತೇಳ, ಭವಾನಿ ತಪ್ಪು ಅಂತೇಳ, ಆ ಹುಡುಗ ತಪ್ಪು ತಪ್ಪು ಅಂತ ಇದೆ. ಒಂದ್ ದಿವಸ ಓಟ್ ಕೇಳಕ್ ಬಂದ್ರೆ ಒಂದ್ ಕಾಫಿ ಕುಡ್ಸಿಲ್ಲ. ನಿಲ್ಲಕ್ ಮತ್ತೆ ವಿಜಯಕುಮಾರ್ ಮನ್ವಾಗ ಹಾರ ಹಾಕೋದು, ಶಾಲ ಹಾಕೋದು, ಪುಟ್ಟೇಗೌಡ್ರ ಮನೆ ಬರೋದು, ರಾಮಚಂದ್ರ ಮನೆ ಬರೋದು, ನಮ್ಮ ಮನೆಗೆ ಬರೋದು, ಏನು ಹಾರ ಶಾಲ ಹಾಕಿದ್ದು ಹಾಕಿದ್ದೆ, ಕೈ ಮುಗಿದು ಮುಗಿದಿದೆ, ಗೆದ್ದರಿ ಕಡೆಗೆ ಬರ್ಲೇ ಇಲ್ಲ. ಹಂಗಾಗದ್ ಬೇಡ. ದಯವಿಟ್ಟು ಈ ಸರಿ ನಾವೆಲ್ಲರೂ ಕೂಡ 30,000ಕ್ಕೆ ಹೆಚ್ಚು ಮತಗಳಿಂದ ಪ್ರತಿ ಬೂತಲ್ಲೂ 100 ಓಟ್ ಲೀಡ್ ಕೊಡ್ಸೋಣ. ಶ್ರಮ ಪಡೋಣ, ಕಷ್ಟ ಪಡೋಣ. ಯಾಕಂದ್ರೆ ಅವ್ರು ಏನ್ ಲೋಪಗಳು ಮಾಡಿದ್ರೆ ಹೇಳೋಣ. ನಮ್ಮ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿದೆ, ಬೇರೆ ಬೇರೆ ಕಾರ್ಯಕ್ರಮವಿದೆ, ತೋಟಿ, ದೊಡ್ಡೇರಿ, ದಿಡ್ಗ, ಈ ಭಾಗದಲ್ಲಿ ನೀರುಗಳಿನ ಸಮಸ್ಯೆ ಇದೆ, ಇವೆಲ್ಲನೂ ಕೂಡ ಹೋರಾಟ ಮಾಡೋಣ. ಮತ್ತೆ ನಾವೆಲ್ಲರೂ ಕೂಡ ಒಂದು 10,000 ಜನ ಕಾರ್ಯಕರ್ತರನ್ನು ಸೇರಿ ಸಭೆ ಮಾಡಿ ನಾವು ಯುದ್ಧಕ್ಕೆ ರೆಡಿ ಆಗೋಣ. ಈ ಪ್ರತಿಯೊಂದನ್ನು ಮಾಡ್ಸೋಣ. ನಾವ್ ಹೇಳ್ತೀವಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕೈಲಿ ಜಿಡ್ಗಾಕೆ ಅನೌನ್ಸ್ ಮಾಡೋಣ, 2 ವರ್ಷದಲ್ಲಿ ನೀರು ಬಿಡಿಸ್ತಾ ಹೋದ್ರೆ ನಾವು ರಾಜಕೀಯ ಬಿಟ್ಬಿಡ್ತೀನಿ. ನಾನು ಹೇಳಿದ್ದೀನಿ ಇವತ್ತು ತೋಟಿ ತೋಟಲ್ಲಿ 1 ವರ್ಷದಲ್ಲಿ ನೀರು ಬಿಡಿಸ್ಬೋದು. ಈ ನಮ್ಮ ಶಾಸಕರು ಏನ್ ಮಾಡ್ತಾರೆ, ಹೋಗಿ ಬಂದು ಸುಳ್ಳು ಹೇಳೋದು, ಇನ್ನು 20% ಇದೆ, 30% ಇದೆ, 9% ಇದೆ ಅಂತ ಭಾಷಣ ಮಾಡೋದು ಬಿಟ್ರೆ ಯಾವ ಕೆಲಸನೂ ಮಾಡಿಲ್ಲ. ಅದೆಲ್ಲ ಕೊಡುಗೆ ಸಿದ್ದರಾಮಯ್ಯವ್ರದ್ದೇ. ಬ್ಲಾಕ್ ಅಂಡ್ ಟಿವಿ ಹಾಕಿ ತೋರ್ಸೋಣ ಯಾವತ್ತು ಯಾವತ್ತು ರಿಲೀಸ್ ಆಗಿದೆ ಅಂತ. ಸಿದ್ದರಾಮಯ್ಯವ್ರು ಬಂದಾಗ ನಾನೆಲ್ಲ ದಾಖಲೆ ಇಟ್ಕೊಂಡಿದ್ದೀನಿ, ಅವತ್ತು ಬಿಡುಗಡೆ ಮಾಡೋಣ. ನಮ್ಮ ಸರ್ಕಾರದ ಇತ್ತಾಗ ಏನೇನು ಮಾಡಿದ್ರು, ಪುಟ್ಟೇಗೌಡರನ್ನು ಕೇಳಿ ಆತ ನೀರಾವರಿ ಏನೇನು ಮಾಡಿದ್ರು ಅಂತ, ನಮ್ಮ ತಾಲೂಕನ್ನ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ಶ್ರೀಕಂಠಯ್ಯನವ್ರು ಏನ್ ಮಾಡಿದ್ರು, ಇದನ್ನೆಲ್ಲ ತಿಳಿಸಿ ನಾವೆಲ್ಲ ಕೂಡ ಹೋರಾಟ ಮಾಡೋಣ, ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ದಯವಿಟ್ಟು ಕಾರ್ಯಕರ್ತರು ಕರೆದಿಲ್ಲ ಅದಿಲ್ಲ ಅಂತ ಅನ್ಕೊಳ್ಳೋದು ಬೇಡ. ಪ್ರತಿ ಗ್ರಾಮಕ್ಕೂ ನಾವೆಲ್ಲ ಮುಖಂಡರು ಹೋಗೋಣ, ಒಬ್ಬೊಬ್ಬರಿ ಸಭೆ ಮಾಡೋಣ, ಪಂಚಾಯತಿ ಸಭೆ ಮಾಡೋಣ, ಗ್ರಾಮ ಮಟ್ಟದ ಸಭೆ ಮಾಡೋಣ ನಾವೆಲ್ಲರೂ ಕೂಡ. ಯಾಕೆಂದ್ರೆ 8 ಕ್ಷೇತ್ರ ಸುತ್ತಬೇಕು ಅಭ್ಯರ್ಥಿ, ಎಲ್ಲೆಲ್ಲಿ ಬರುತ್ತೋ ಎಲ್ಲೆಲ್ಲೂ ಬರೋಕ್ಕಾಗಲ್ವ ಹೇಳೋಕ್ಕಾಗಲ್ಲ. ಅದಕ್ಕೆ ನಾವು ಎಷ್ಟಾಗುತ್ತೆ ಸಾಧ್ಯ ಶ್ರೇಯಸ್ನ ಬೇಗ ಕರಿತಾ ಇದೀವಿ.